ಎಲ್ಲ ಸಾರ್ವಜನಿಕರಲ್ಲಿ ನಮಸ್ಕಾರಗಳು. ಸದ್ಯ ಬೇಸಿಗೆ ಕಾಲ ಪ್ರಾರಂಭವಾಗಿದ್ದು, ಹಿಂದಿನ ವರ್ಷ ನಿರೀಕ್ಷಿತ ಮಟ್ಟದ ಮಳೆ ಆಗದೇ ಇರುವುದರಿಂದ ಜಲಮಟ್ಟಗಳು ಬಹಳ ಅಂತರ ಆಳದಿಂದ ಆಳಕ್ಕೆ ಹೋಗ್ತಾ ಇವೆ. ಇಳಕಲ್ ಪಟ್ಟಣಕ್ಕೆ ನೀರು, ಕುಡಿಯುವ ನೀರಿನ ಸರಬರಾಜು ಆಲಮಟ್ಟಿ ಹಿನ್ನೀರಿನಿಂದ ನಾವು ನೀರನ್ನು ತೆಗೆದುಕೊಂಡು ಬಂದು ನೀರನ್ನು ಪುರವಠೆ ಮಾಡ್ತಾ ಇದ್ದೇವೆ. ಜಲಾಶಯಗಳಲ್ಲೂ ಕೂಡ ನೀರಿನ ಮಟ್ಟ ದಿನದಿಂದ ದಿನಕ್ಕೆ ಕಡಿಮೆ ಆಗುವಂಥ ಹಂತದಲ್ಲಿದೆ. ಕಾರಣ, ನಗರದ ಸಾರ್ವಜನಿಕರು ನೀರನ್ನು ಹಿತ ಮತ್ತು ಮಿತವಾಗಿ ಬಳಸಬೇಕು. ಈ ನೀರು ಜೀವಕ್ಕಿಂತ ಹೆಚ್ಚು. ಈ ಜೀವ ಉಳಿಬೇಕಂದ್ರೆ ನೀರು ಬೇಕೇ ಬೇಕು. ಕಾರಣ, ನೀರನ್ನು ಪವಿತ್ರ ಗಂಗೆಯ ರೂಪದಲ್ಲಿ ನಾವು ಜೋಪಾನ ಮಾಡಿ ಅದನ್ನು ಸಂರಕ್ಷಿಸುವಂತಹ ಒಂದು ಕೆಲಸವನ್ನು ಮಾಡಬೇಕಾಗಿದೆ. ಕಾರಣ, ತಾವೆಲ್ಲರೂ ನೀರನ್ನು ಮಿತವಾಗಿ ಹಿತವಾಗಿ ಬಳಸುವುದರ ಜೊತೆಗೆ ನೀರನ್ನು ತಮಗೆ ಸಾಕಾದ ತಕ್ಷಣವೇ ನಲ್ಲಿಯ ಟ್ಯಾಪ್ಗಳನ್ನು ಬಂದ್ ಮಾಡಿಕೊಂಡು ಪೋಲಾಗದಂತೆ ಎಚ್ಚರಿಕೆ ವಹಿಸಬೇಕು. ಜೊತೆಗೆ ಎಲ್ಲಾದರೂ ತಮಗೆ ಸಮಸ್ಯೆಗಳಿದ್ರೆ ಈಗಾಗಲೇ ನಮ್ಮಲ್ಲಿ ಹೆಲ್ಪ್ಲೈನ್ ಅನ್ನು ನಾವು ಮಾಡಿದ್ದೇವೆ. ನೀರು ಸರಬರಾಜು, ಕುಡಿಯುವ ನೀರಿನ ಕುಂದುಕೊರತೆಯ ಬಗ್ಗೆ ನಾವು ಹೆಲ್ಪ್ಲೈನ್ ಅನ್ನು ಸ್ಟಾರ್ಟ್ ಮಾಡಿದ್ದೇವೆ. ಅದಕ್ಕೆ ಸಿಬ್ಬಂದಿಯನ್ನು ಹಾಕಿದ್ದೇವೆ. ಆ ನಂಬರನ್ನು ಹೇಳ್ತೇನೆ. ಆ ನಂಬರ್ಗೆ ತಾವು ದೂರವಾಣಿ ಮೂಲಕ ಕರೆ ಮಾಡಿದರೆ ನಮ್ಮವರು ವಿತಿನ್ 24 ಗಂಟೆ ಒಳಗಾಗಿ ನಾವು ಸ್ಪಂದಿಸಿ ತಮ್ಮ ಸಮಸ್ಯೆಯನ್ನು ಇತ್ಯರ್ಥಪಡಿಸಲು ನಾವು ಸದಾ ಸಿದ್ಧರಿದ್ದೇವೆ. ಕಾರಣ, ನಗರಸಭೆಯ ಜೊತೆಗೆ ತಾವೆಲ್ಲರೂ ಕೈ ಜೋಡಿಸಬೇಕು ಅಂತ ಈ ಮೂಲಕ ವಿನಂತಿಸಿಕೊಳ್ತಾ ಇದ್ದೇನೆ. ನಮ್ಮ ನಗರಸಭೆಯ ಹೆಲ್ಪ್ಲೈನ್ ನಂಬರು 7676
7676.
340994. ಈ ನಂಬರಿಗೆ ತಾವು ಕರೆ ಮಾಡ್ಬೋದು. ಬೆಳಿಗ್ಗೆ 6 ಗಂಟೆಯಿಂದ ಸಂಜೆ 8 ಗಂಟೆಯವರೆಗೆ. ದಯವಿಟ್ಟು ಸಹಕಾರ ಮಾಡಬೇಕಂತ ಕೇಳ್ಕೊತಾ ಇದ್ದೀನಿ.